ಈ ಒಂದು Sirigannadam Gelge ಅಂತ ಈ ವೇದಿಕೆಯ ಮೇಲಿನ ಒಂದು ಹೆಸರನ್ನು ನೋಡಿದಾಗ ನಾನು ಕನ್ನಡದ ಕಟ್ಟಾಭಿಮಾನಿ, Sirigannadam Gelge, Sirigannadam ಎನ್ನುವಂತಹ ಪ್ರತಿಷ್ಠಾನವನ್ನ ಸ್ಥಾಪನೆಯನ್ನು ಮಾಡಿ ರಾಜ್ಯ, ರಾಷ್ಟ್ರ ಮತ್ತು ಪ್ರಪಂಚದಾದ್ಯಂತ ಕನ್ನಡ ಸಾಹಿತ್ಯವನ್ನ ಅಲ್ಲಿ ತಲುಪಿಸುವಂತಹ ಕೆಲಸವನ್ನ ನಾನು ಅನೇಕ ಆಫ್ಲೈನ್, ಆನ್ಲೈನ್ ಕಾರ್ಯಕ್ರಮಗಳ ಮೂಲಕ, ಅಂತರ್ಜಾಲ ವಿಚಾರ ಸಂಕಿರಣಗಳ ಮೂಲಕ ಕನ್ನಡವನ್ನ Australia, Austria, Canada, USA, Singapore, so ಹೀಗೆ ಹಲವಾರು ದೇಶಗಳಲ್ಲಿ, ಮಸ್ಕತ್, ದುಬೈ ಇವೆಲ್ಲವುಗಳಲ್ಲಿ ಕನ್ನಡ ಜನರಿಗೆ ತಲುಪಿಸುವಂತಹ ಕನ್ನಡದ ಕೆಲಸಗಳನ್ನ, ವಿಚಾರ ಸಂಕಿರಣಗಳನ್ನ ಮಾಡುವಂತ ಸೌಭಾಗ್ಯ ನನಗೆ ಕನ್ನಡಾಂಬೆ ನೀಡಿದ್ದಾಳೆ. ಅದನ್ನ ಅನುಚಾರವಾಗಿ ನಡೆಸಿಕೊಂಡು ಹೋಗೋಣ ಎನ್ನುವಂಥದ್ದೇ ನನ್ನ ಒಂದು ಸಂಕಲ್ಪ ಎನ್ನುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆ ಮಾಡಿದಾಗ ನಾನು ತುಂಬಾ ಸಂತೋಷದಿಂದಲೇ ಒಪ್ಕೊಂಡೆ. ಈ ಒಂದು ಯುವಕ ಸಂಘ ಅನೇಕ ವಿಚಾರಗಳನ್ನ, ಉಪನ್ಯಾಸಗಳನ್ನ, ಬಹಳ ಮೌಲ್ಯಯುತವಾಗಿರುವಂತಹ ವಿಚಾರ ಸಂಕಿರಣಗಳನ್ನ ಅದು ನಡೆಸ್ತಾ ಇದೆ. ಎಷ್ಟೇ ಕನ್ನಡದ ಅಭಿಮಾನಿಗಳು ಬಂದರೂ ಅಲ್ಲಿ ಒಬ್ಬ ಕನ್ನಡ ಅಭಿಮಾನ ಪ್ರೇಕ್ಷಕರು ಬಂದ್ರೆ ಅವರು 100 ಜನಕ್ಕೆ ಸಮ ಎನ್ನುವಂತಹ ವಿಶಾಲ ಭಾವನೆ ನಮ್ಮಲ್ಲಿ. ಸೊ ಹೀಗಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಆತ್ಮೀಯರಿಗೆ ನಾನು ಶುಭವನ್ನ ಕೋರ್ತಾ, ಹೇಳಿದ್ರು ಯಾವ ಒಂದು ವಿಷಯವನ್ನ ಮಾತಾಡ್ತೀರಾ ಅಂತ ಹೇಳಿ, ನಾನು ಅಲ್ಲಿ ಅಂತ ನಾನು ಈ ಒಂದು ವಿಷಯವನ್ನ ಹೇಳಿದೆ ಸರ್ ಅವರು. ಯಾಕೆಂದ್ರೆ ತತ್ವಪದ ನಾವು ದಿನಾಲೂ ಹಾಡುಗಳನ್ನ ಗುನುಗುನಾಯಿಸ್ತೀವಿ, ಆದ್ರೆ ಇದು ತತ್ವಪದ ಅನ್ನುವಂಥದ್ದು ನಮ್ಗೆ ಗೊತ್ತಿರಲ್ಲ. ಹಲವಾರು ವರ್ಷಗಳಿಂದ 12ನೇ ಶತಮಾನದಿಂದ ಹಿಡಿದು ಈಗಿನವರೆಗೂ ಇಂತಹ ತತ್ವಪದಗಳು ಜೀವನದ ನೀತಿಯ ತತ್ವವನ್ನ ಹೇಳ್ತಾ ಅದರ ಅರ್ಥವನ್ನ ನಿರ್ವಹಿಸ್ತಾ ಹೋಗ್ತವೆ. ಹೀಗಾಗಿ ಮಹಿಳೆಯ ಸ್ಥಾನಮಾನಗಳು ಹೇಗಿತ್ತು, ತತ್ವಪದಗಳು ಅಂದ್ರೆ ಏನು, ಅಲ್ಲಿ ಮಹಿಳೆಯ ಸ್ಥಾನ ಐತೆ, ಅಲ್ಲಿ ಮಹಿಳೆಯೂ ಒಬ್ಬ ಸಾಹಿತಿಗಾರರಾಗಿದ್ಲೆ ಎನ್ನುವಂತಹ ಮಾತು ಪ್ರಶ್ನೆ ನಮ್ಮಲ್ಲಿ ಬರುವಂಥದ್ದು. ನಮಗೆ ಕನ್ನಡದ ವರ್ತಮಾನದ ಈ ಸಾಂಸ್ಕೃತಿಕ ಸಂದರ್ಭದಲ್ಲಿ ಮಹಿಳೆ ಅನೇಕ ವರ್ಷಗಳಿಂದ ಒಂದು ರೀತಿಯಲ್ಲಿ ಮಡಿವಂತಿಕೆಯನ್ನೇ ಅವಳ ಮೇಲೆ ಇರುವ ಪರದಿ. ಅವಳು ಹೊರಗೆ ಬರಬಾರ್ದು, ಮಹಾಕಾವ್ಯಗಳನ್ನ ಓದಬಾರ್ದು, ಉಪನಿಷತ್ತು ಮುಂತಾದ ಈ ಎಲ್ಲ ವಿದ್ಯೆಗಳಿಂದಲೂ ಅನೇಕ ಒಂದು ಸ್ವತಂತ್ರಗಳಿಂದಲೂ ಬಹಳ ಬಂದಿಯಾಗಿರುವಂಥವಳು.
ಹೀಗಾದಾಗ ನಮಗೆ ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಕೇವಲ 12ನೇ ಶತಮಾನವನ್ನ ಬಿಟ್ರೆ ಮಹಿಳೆಗೆ ಅಗ್ರಸ್ಥಾನವನ್ನ, ಪುರುಷರ ಸರಿಸಮಾನ ಸ್ಥಾನವನ್ನ ಕೊಟ್ಟಿರುವಂತಹದ್ದು ಮತ್ತು ಯಾವ ಶತಮಾನಗಳು ಇಲ್ಲ ಎನ್ನುವಷ್ಟರ ಮಟ್ಟಿಗೆ ನಾವು ಮಾತಾಡ್ಬೋದು. ಯಾಕೆಂದ್ರೆ ನಾವಲ್ಲಿ ರಾಮಾಯಣ ಮಹಾಭಾರತ ಹಿಂದಿನ ಕಾಲದಲ್ಲಿ ನಾವು ಗಾರ್ಗಿ ಇವೆಲ್ಲ ಪಂಡಿತರನ್ನ ನಾವು ನೋಡ್ತೀವಿ, ಮಹಿಳಾ ಪಂಡಿತರನ್ನ. ಆದ್ರೆ ಸಂಚಿ ಹೊನ್ನಮ್ಮ ಒಬ್ಳು ಪೆಣ್ಣಲ್ಲವೇ ತಮ್ಮನ್ನ ಪಡೆದವಳು, ಪೆಣ್ಣು ಪೆಣ್ಣಂದೇತಕ್ಕೆ ಬೀಳುಗಳಿವರು, ಕಣ್ಣು ಕಾಣದ ಗಾವಿಲರು ಅಂತ ಹೇಳಿ ಒಂದು ಮಾತು ಹೇಳ್ತಾಳೆ. ಸಂಚಿ ಹೊನ್ನಮ್ಮನನ್ನ ಬಿಟ್ರೆ ಮತ್ತೆ ನಾವು ಕಾಣೋದೇ 12ನೇ ಶತಮಾನ. ಇಂತಹ ಸಂದರ್ಭಗಳಲ್ಲಿ ಈ ತತ್ವಪದಗಳು ಎನ್ನುವಂಥದ್ದು 18, 19ನೇ ಶತಮಾನದಿಂದ ರಚನೆಯಾಗ್ತವೆ. ಆದ್ರೆ ಸಾಹಿತ್ಯವನ್ನ ಬಹಳ ಆಳವಾಗಿ ನಾವು ನೋಡಿದಾಗ ಇದು 12ನೇ ಶತಮಾನದಿಂದಲೇ ಈ ತತ್ವಪದ ಪ್ರಾರಂಭ ಆಗುತ್ತೆ. ಇಲ್ಲಿ ಹೊರಟು ಹೋಗ್ಬಿಡ್ತಾರೆ. ಎಲ್ಲಿ ಅಂದ್ರೆ ಕಪ್ಪಡಿ ಮಲ್ಲಿಕಾರ್ಜುನನ ಹತ್ರ ಅಲ್ಲಿ ಹೋಗ್ತಾರೆ. ಹೋದಾಗ ಮನೆಗೆ ಹೇಳ್ ಕಳಿಸ್ಬೇಕು ಅಂತ ಹೇಳಿದ್ರೆ ಅವಾಗ ಯಾವ ಮಾಧ್ಯಮಗಳಿಲ್ಲ. ಈಗ ನಾವು ಮೊಬೈಲ್ ಮಾಡ್ತೀವೋ, ಫೋನ್ ಮಾಡ್ತೀವೋ, ಅಥವಾ ಹೇಗೋ ಒಂದು ಮಾಧ್ಯಮದಲ್ಲಿ ಹೇಳ್ ಕಳಿಸ್ಬಿಡ್ತೀವಿ. 12ನೇ ಶತಮಾನದಲ್ಲಿ ಹೇಳ್ ಕಳಿಸೋದು ಹೇಗೆ? ಎಲ್ಲೆಲ್ಲಿ ವಚನಕಾರರು ಶರಣರು ಸಿಗ್ತಾರೋ ಅವರನ್ನೆಲ್ಲ ಮುಗಿಸಿ ಅಥವಾ ಗಡಿಪಾರು ಮಾಡಿಬಿಡಿ ಅಂತ ರಾಜತ್ವ ಎನ್ನುವಂತ ಆಜ್ಞೆ ಬಂದಾಗ ಅಲ್ಲಿ ಯಾರು ನಿಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಬಸವಣ್ಣನ ಬಹಳ ಆತ್ಮೀಯವಾಗಿರುವಂತಹ ಒಬ್ಬ ಕಾರ್ಯದರ್ಶಿ ಇದ್ದಂಥವರು ಒಬ್ಬ ವಚನಕಾರ ಅವರು. ಅವರಿಂದ ಹೇಳ್ ಕಳಿಸ್ತಾರೆ. ಬಸವಣ್ಣ ಆ ವಚನಕಾರರು ಬಂದು ನೀಲಾಂಬಿಕೆಗೆ ಹೇಳ್ತಾರೆ. ನೀಲಾಂಬಿಕೆ ಅಲ್ಲೇ ಇರ್ತಾಳೆ. ಆವಾಗಲೇ ಬಸವಣ್ಣನ ಇನ್ನೊಬ್ಬ ಹೆಂಡತಿ ಗಂಗಾಂಬಿಕೆ, ಚನ್ನ ಬಸವಣ್ಣ, ಅಕ್ಕ ನಾಗಾಂಬಿಕೆ, ಈ ಮೂರು ಜನ ಈಗಾಗಲೇ ಶ್ರೀಶೈಲಕ್ಕೆ ಹೋಗ್ಬಿಟ್ಟಿರ್ತಾರೆ. ಆದ್ರೆ ನೀಲಾಂಬಿಕೆ ಮಾತ್ರ ಅಲ್ಲೇ ಕಲ್ಯಾಣದಲ್ಲೇ ಉಳಿದಿರ್ತಾಳೆ. ಯಾಕೆಂದ್ರೆ ಕಲ್ಯಾಣ ಬಿಜ್ಜಳನ ಒಂದು ಆಸ್ಥಾನ ಅಲ್ವಾ ಅದು. ಆದ್ರೆ ಕಲ್ಯಾಣ ಬಿಟ್ಟು ಹೋಗೋದಿಲ್ಲ ನೀಲಾಂಬಿಕೆ, ಅಲ್ಲೇ ಇರ್ತಾಳೆ ಆಕೆ. ಯಾವಾಗ ಆ ವಚನಕಾರ, ಬಸವಣ್ಣನ ಕಳಿಸಿದ ವಚನಕಾರ ಬಂದ ಹೇಳಿದ ಮೇಲೆ ಆಕೆ ಬರೆದಂತಹ ತತ್ವ ಪದ ಹೀಗಿದೆ. ಒಂದ್ಸಾರಿ ಹೇಳ್ಬಿಡ್ತೀನಿ ನಿಮ್ಮ ಮುಂದೆ. ಇದು ಬಹಳ ಅಪರೂಪವಾಗಿರುವಂತಹ ಸಾಹಿತ್ಯ, ಎಲ್ಲೂ ಸಿಗೋದು ಇಲ್ಲ, ಬಹಳ ಸೂಕ್ಷ್ಮತೆಯಲ್ಲಿ ಸಿಕ್ಕಿರುವಂತಹ ಒಂದು ತತ್ವಪದ ಇದು. ಆಕೆ ಹೇಳ್ತಾಳೆ, ಯಾಕೆಂದ್ರೆ ಅವಾಗಿನ ಕಾಲದಲ್ಲಿ ನೀವು ಕಲ್ಯಾಣವನ್ನ ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ಬಸವ ಕಲ್ಯಾಣವನ್ನ ಎಷ್ಟು ಜನ ನೋಡಿರ್ಬೋದು? ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಇದು ನೋಡಿದಿರಾ? ಖಂಡಿತ ನೋಡ್ಬೇಕು, ಇಲ್ಲದ್ರೆ ಇನ್ನೂ ಸ್ವಲ್ಪ ದಿನದಲ್ಲಿ ನಮ್ಮ ಬಸವ ಕಲ್ಯಾಣ ಹೇಗಿತ್ತು ಅಂತಲೂ ನಮಗೆ ಗೊತ್ತಾಗೋದಿಲ್ಲ ಅಂತ. ಬಸವ ಕಲ್ಯಾಣದಲ್ಲಿ ನಾವು ನೋಡಿದಾಗ ನಾವೆಲ್ಲ ಭೂಮಿಯ ಮೇಲೆ ಕಟ್ಟಡವನ್ನ ಕಟ್ತೀವಿ ಅಲ್ವಾ? ಆದ್ರೆ ವಚನಕಾರರು ಭೂಮಿಯ ಒಳಗಡೆ ಗುಹೆಗಳನ್ನ ಮಾಡಿಕೊಂಡು ಬದುಕಿದಂಥವರು. ಅದಕ್ಕೆ ಅಕ್ಕ ಮಹಾದೇವಿ ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ ಅಂತ ಹೇಳ್ತಾಳೆ. ಸೊ ಹಾಗೆಯೇ ಅಲ್ಲಿ ಈಗಲೂ ಸಹಿತ ಭೂಮಿಯ ಒಳಗಡೆ ಇರುವ ಗುಹೆಗಳನ್ನ ನೋಡಿದ್ರೆ ಎರಡು ಕೋಣೆಗಳು ಇರುವಂತಹ ಗುಹೆಗಳು. ಆ ಮೊದಲನೆಯ ಕೋಣೆ ಪಡಸಾಲೆ ಅಂತ ಕರಿತೀವಿ. ಎರಡನೇ ಕೋಣೆಯಲ್ಲಿ ಪ್ರತಿ ಗುಹೆಯಲ್ಲಿನೂ ಒಂದೊಂದು ಶಿವನ ಒಂದು ಲಿಂಗಗಳನ್ನ ಸ್ಥಾಪನೆಯಾಗಿದೆ.
ಮತ್ತೆ ಪಕ್ಕದಲ್ಲಿ ಒಂದು ದೊಡ್ಡ ಬಿಲ್ವಪತ್ರೆಯ ವನವಿದೆ, ಒಂದು ದೊಡ್ಡ ಮಹಾನ್ ಕೆರೆ ಇದೆ. ಅಲ್ಲೇ ಸ್ನಾನ ಪೂಜಾದಿಗಳನ್ನ ಮಾಡಿ ಬಿಲ್ವಪತ್ರೆಗಳ ಮೂಲಕ ಗುಹೆಗಳಲ್ಲಿ ಕುಳಿತು ಜಪ ತಪ ಪೂಜೆಯನ್ನ ಮಾಡುವಂಥವು. ಕಲ್ಯಾಣ, ಇಡೀ ಕಲ್ಯಾಣ ಕ್ರಾಂತಿಗೀಡಾದಾಗ ಅದು ಎಷ್ಟೋ ಲಕ್ಷೋಪಲಕ್ಷ, 96,000 ಲಕ್ಷದ ಮೇಲೆ ಇರ್ತಾರೆ ವಚನಕಾರರು. ಇಲ್ಲಿ ವಚನಕಾರರನ್ನ ಅಲ್ಲಿ ಅಟ್ಟಾಡಿಸುವಂತ ಸಂದರ್ಭದಲ್ಲಿ ಒಂದು ಕ್ಷಣನೂ ನಿಲ್ಲಕ್ಕಾಗಲ್ಲ ಅಲ್ಲಿ ರಾಜಪ್ರಭುತ್ವ ಅಷ್ಟು ಕೋಪಿಸಿಕೊಂಡಾಗ. ಆದ್ರೆ ನೀಲಾಂಬಿಕೆ ಮಾತ್ರ ಅಲ್ಲಿ ನೆಲೆ ನಿಲ್ತಾಳೆ. ತನ್ನ ಮನೆಯಲ್ಲಿ ಅನುಭವ ಮಂಟಪದ ಹತ್ತಿರದಲ್ಲಿರುವಂತ ಲಿಂಗಕ್ಕೆ ಹೇಳ್ತಾಳೆ, ನೋಡು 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 ಲಿಂಗವೇ, ನೋಡು ಬಸವಯ್ಯನವರು ಮಾಡಿದ ಆಟವ. ಮತ್ತೆ ಹೇಳ್ತಾಳೆ, ಅಲ್ಲಿಗೆ ಎನ್ನನ್ನು ಬರ ಹೇಳಿದರಂತೆ. ಎಲ್ಲಿಗೆ? ಕಪ್ಪಡಿಯಲ್ಲಿ ಇದ್ರಲ್ಲ ಬಸವಣ್ಣ, ಇಲ್ಲಿಗೆ ಬರೋಕ್ ಹೇಳ್ಬಿಡು ನೀಲಾಂಬಿಕೆಗೆ ಅಂತ ಹೇಳಿ. ಇಲ್ಲಿ ತಾವಿಲ್ಲವೇ ಸಂಗಯ್ಯನು? ಇಲ್ಲಿ ಇಲ್ವಾ ಸಂಗಯ್ಯ? ಅಂದ್ರೆ ಸಂಗಯ್ಯ ಅಂತ ಹೇಳಿದ್ರೆ ಕೂಡಲ ಸಂಗಮ ದೇವ ಶಿವ, ನೀನ್ ಇಲ್ಲಿ ಇಲ್ವಾ? ಅಲ್ಲೇನೆ ಇದ್ದಾರೆ. ಅಲ್ಲಿ ಇಲ್ಲಿ ಎಂಬ ಉಭಯ ಸಂದೇಹವು ಬಲ್ಲ ಮಹಾತ್ಮರಿಗೆ ಇದು ಗುಣವೇ. ಇಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಇಲ್ಲ ಅಂತಾರೆ, ಅಲ್ಲಿ ಇಲ್ಲ ಅಂದ್ರೆ ಇಲ್ಲಿ ಇಲ್ಲ ಅಂತಾರೆ. ಅದು ಹೇಗೆ ನೀನ್ ಇಲ್ಲಿ ಇಲ್ವಾ, ಅಲ್ಲಿ ಯಾಕೆ ಹೋದ್ರು ಅವರು ಅಂತ ಕೇಳ್ತಾಳೆ. ಪೊಡವೆಯ ಭಕ್ತಗಣಗಳನ್ನು ಸಹವಾಗಿ ಮಡಗಿದ ಶ್ರೀ ಗುರು ಕರದಲ್ಲಿ ದೃಢಚಿತ್ತ ಕರೆಗೊಂಡು ಕೂಡಿಯನೆಂದರೆ ಎನ್ನೊಡೆಯ ಸಂಗಮನಾಥ ನೀನಲ್ಲವೇ ಹೇಳ್ತಾಳೆ. ಎಷ್ಟೇ ನಾವು ವೈರಾಗ್ಯದಿಂದ ನಿನ್ನನ್ನು ಸ್ಮರಿಸಿದಾಗ ನೀನ್ ಇಲ್ಲಿ ಪ್ರತ್ಯಕ್ಷ ಆಗೋದಿಲ್ವಾ, ಅಲ್ಲೇ ಪ್ರತ್ಯಕ್ಷ ಆಗ್ತೀಯಾ, ನೋಡು ಬಸವ ಅಲ್ಲೇ ಹೋಗ್ಬಿಟ್ಟಿದ್ದಾನೆ ಅಂತ ಲಿಂಗ ಕೇಳ್ತಾಳೆ. ಸಂಗನ ಬಸವಣ್ಣನಿಂದ ನಿರೂಪಕ್ಕೆ ಹಿಂಗದ ಕರವೆತ್ತಿ ಮುಗಿಯುತ್ತಲೇ, ಆಕೆ ಕರವೆತ್ತಿ ಮುಗಿಯುತ್ತಲೇ ಅಂದ್ರೆ ಕೈ ಹಿಡಿದು ಕೈ ಎತ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ಟು ಹೇಳ್ತಾಳೆ, ಸಂಗಮ ಆತನೇ ಈತನು. ಅಲ್ಲಿ ಕೂಡಲ ಸಂಗಮಕ್ಕೆ ಹೋಗಿದಾರಲ್ಲ ಬಸವಣ್ಣ, ಅದೇ ಶಿವ ಇಲ್ಲಿ ಇದ್ದಾನೆ, ಎಲ್ಲಿ ಕಲ್ಯಾಣದಲ್ಲಿನೂ ಇದ್ದಾನೆ. ಎನ್ನಗೆಯ ಲಿಂಗದೋಳ್ ಉರುಗುವನು. ಸೊ ನಾನು ಈ ಲಿಂಗದಲ್ಲಿನೇ ನಾನು ಐಕ್ಯ ಆಗ್ಬಿಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ನೀಲಾಂಬಿಕೆಯ ಈ ಬಿಗುವಾದ ಮಾತು ಬಹಳ ಅಪರೂಪವಾಗಿರುವಂತಹ ಈ ಒಂದು ಬೇಕ ಮತಿ ಗುಣ ಪರವಸ್ತುಗಳನ್ನ ಪರಿಹರಿಸಿ ಕಳೆಯಬೇಕಯ್ಯ ವಿಷಯಗಳನ್ನ. ವಿಷಯ ಅಂದ್ರೆ ಪಂಚೇಂದ್ರಿಯಗಳು ಅಂತ. ಇಲ್ಲಿ ಕಣ್ಣು, ಮೂಗು, ನಾಲಿಗೆ, ಬಾಯಿ, ಚರ್ಮ ಇವು ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳಿಂದಲೇ ಮಾನವ ಒಳ್ಳೆಯವನು ಆಗ್ತಾನೆ, ಮಾನವ ಚಂಚಲನೂ ಆಗ್ತಾನೆ, ಸಂಘಟಕನೂ ಆಗ್ಬಿಡ್ತಾನೆ. ಸೊ ಹೀಗಾಗಿ ಈ ಪಂಚೇಂದ್ರಿಯಗಳಿಗೆ ಯಾವುದೇ ರೀತಿಯಾಗಿರುವಂತಹ ಹೊರ ಯೋಚನೆಯನ್ನ ಕೊಡ್ಲಾರ್ದೆ ದೈವತ್ವದಲ್ಲಿ ಮನಸ್ಸಿಟ್ಟು ನಾವು ಮಾಡ್ಬೇಕು ಅಂತ ಹೇಳ್ತಾರೆ. ಮುಂದಿನ ಈ ತತ್ವಪದದಲ್ಲಿ ತಾನು ಏಕಾಂಗಿತನದಲ್ಲಿ ಮಾಡುವಂತಹ ತನ್ನ ಮನದಲ್ಲಿರುವಂತಹ ದೈವವನ್ನ ಪೂಜಿಸುವಾಗ ಆಕೆ ಹೇಳ್ತಾಳೆ, ಎಲ್ಲಿ ಮೀಯೋದು ಇಲ್ಲ, ಮೀಯೋದ್ರ ಸ್ನಾನ, ಸ್ನಾನ ಇಲ್ಲ, ತೋಯಿಸ್ಕೊಳ್ಳೋದು ಇಲ್ಲ, ಅಡಿಗೆ ಮಾಡೋದು ಇಲ್ಲ, ನೈವೇದ್ಯವೂ ಇಲ್ಲ, ಆತ್ಮವೇ ತನಗೆ ಇಟ್ಟಿರುವಂತಹ ಒಂದು ಕೊಡುಗೆ ಅಂತ ಹೇಳ್ತಾ ಇವು ಎಲ್ಲವನ್ನ ಸರ್ವಸಮರ್ಪಣೆಯನ್ನ ದೈವಕ್ಕೆ ಮಾಡಬೇಕು ಎನ್ನುವಂತಹ ಮಾತನ್ನ ಅಲ್ಲಿ ಹೇಳ್ತಾರೆ. ಸೊ ಹೀಗೆ ಹಲವಾರು ಹಿನ್ನೆಲೆಯಲ್ಲಿ ಎಷ್ಟು ತತ್ವಪದಗಳನ್ನ ಬರೀತಾರೆ ಅಲ್ಲಿ ಮಹಿಳೆಯರು ಅಂತ ಹೇಳಿದ್ರೆ, ಅಲ್ಲಿ ಮಡಿವಾಳಯ್ಯನ ತಂಗಿ ಒಬ್ಬ ಶಿವಲಿಂಗವ್ವ ಅಂತ ಬರ್ತಾರೆ. ಆಕೆ ದೇವರ ಪೂಜೆಯನ್ನ ಮಾಡ್ತಾ ಇರುವಾಗ, ದೇವಾಲಯಕ್ಕೆ ಹೋಗಿ ಪೂಜೆಯನ್ನ ಮಾಡ್ತಾ ಇರುವಾಗ ದೇವರ ಇಂದ ಒಂದು ಹೂ ಅನುಗ್ರಹ ಆಗುತ್ತೆ. ಆ ಹೂವಿನಲ್ಲಿನೇ ಆಕೆ ತತ್ವಪದಗಳನ್ನು ಬರೀತಾಳೆ, ಹಲವಾರು ತತ್ವಪದಗಳನ್ನು. ರಾಜ ಹೂವು, ಯಾವ ಹೂವು, ಅಮೃತದ ಹೂವು, ಹೀಗೆ ಅಲ್ಲಿ ತಮ್ಮ ಗಮನಕ್ಕೆ ಬಂದಿರುವಂತಹ ವಿಷಯಗಳನ್ನೇ ಒಂದು ತತ್ವಪದದ ಹಿನ್ನೆಲೆಯಲ್ಲಿ ಮಾಡ್ತಾ ಅಲ್ಲೇನು ತತ್ವಪದಕಾರ್ತಿಯರೇನು ಕಡಿಮೆ ಇರಲಿಲ್ಲ, ರಚನೆ ಮಾಡೋದೇನು ಬಿಡಲಿಲ್ಲ. ಅಲ್ಲಿರುವಂತಹ ತಮ್ಮ ಒಂದು ಪ್ರೋತ್ಸಾಹದ ಗಳಿಗೆಯಲ್ಲಿ 18, 19ನೇ ಶತಮಾನದಲ್ಲಿ ಬಹಳ ಭರಪೂರವಾಗಿರುವಂತಹ ಮತ್ತು ಮಹಾಪೂರವಾಗಿರುವಂತಹ ತತ್ವಪದಗಳು ಅಲ್ಲಿ ಸಿಕ್ತು ಎನ್ನುವಂಥದ್ದನ್ನ. ಹೀಗಾಗಿ ತತ್ವಪದಕಾರರು ಕಂಡಂತಹ ಮಹಿಳೆಯ ಸ್ಥಾನಮಾನ ಏನು, ಆದರೂ ಮಹಿಳೆ ತತ್ವಪದಗಳನ್ನ ಬರೆಯುವುದರಲ್ಲಿ, ಅದ ಸಾಹಿತ್ಯವನ್ನ ಕೊಡುಗೆಯಾಗಿ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಕೊಡುವುದರಲ್ಲಿ ಕಡಿಮೆ ಏನು ಇಲ್ಲ ಎನ್ನುವಂತಹ ಒಂದು ಮಾತನ್ನ ಇಲ್ಲಿ ಹೇಳ್ಬೋದು ಅಂತ ಹೇಳಿ ಈ ಒಂದು ವಿಷಯವನ್ನ ತಮ್ಮ ಮುಂದಿಡಲಿಕ್ಕೆ ಅವಕಾಶವನ್ನ ಕೊಟ್ಟಂತಹ.